ಸಾರ ಸಂಸ್ಥೆ ಕಳೆದ 8 ವರ್ಷಗಳಿಂದ ಪರಿಸರ, ಕೃಷಿ, ಕಲೆಗೆ ಸಂಬಂಧಿಸಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನು ಸಾಗರ ಮತ್ತು ಹೊಸನಗರ ಭಾಗದಲ್ಲಿ ಮಾಡ್ಕೊತ ಬರ್ತಾ ಇದೆ. ಅದೇ ಥರ ಸಾರ ಸಂಸ್ಥೆ ನಮ್ಮ ಸುತ್ತಮುತ್ತ ಇರುವಂಥ ಕೃಷಿ ಸಮುದಾಯದವರಿಗೆ ಸಹಾಯವಾಗಲಿ ಮತ್ತು ವಿದ್ಯಾರ್ಥಿ ಸಮುದಾಯದವರಿಗೆ ಒಂದಷ್ಟು ಶಿಕ್ಷಣದಲ್ಲಿ ಕೃಷಿ ಮತ್ತು ಪರಿಸರಕ್ಕೆ ಸಂಬಂಧಿಸಿರ್ತಕ್ಕಂಥ ವಿಷಯಗಳು ಅವರಿಗೆ ಲಭ್ಯ ಆಗಲಿ ಅನ್ನೋ ಕಾರಣಕ್ಕೆ ಕಾರ್ಯನಿರ್ವಹಿಸ್ತಾ ಇದೆ. ಅದೇ ಥರ ಕಲೆಗೆ ಸಂಬಂಧಿಸಿರ್ತಕ್ಕಂಥ ಡ್ರಾಯಿಂಗ್ ಆಗಿರ್ಬೋದು ಅಥವಾ ಸ್ಕಲ್ಪ್ಚರ್ ಆರ್ಟ್ ವರ್ಕ್ಗಳಾಗಿರ್ಬೋದು ಅಥವಾ ರಂಗಭೂಮಿ, ಈ ಥರದ ಕಲೆಗಳಿಗೆ ಒಂದಷ್ಟು ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಕೂಡ ಸಾರ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಅದೇ ಥರ ಸಾರ್ವಜನಿಕವಾಗಿ ಒಂದಷ್ಟು ಕೆಲಸಗಳನ್ನು ಮಾಡ್ತಾ ಇದೆ, ಒಂದು ಗ್ರಾಮಗಳನ್ನು ದತ್ತು ತಗೊಂಡು ಮಾಡುವಂಥ ಕೆಲಸಗಳಾಗಿರ್ಬೋದು ಮತ್ತು ನಮ್ಮ ವ್ಯವಸ್ಥೆಗಳು ಹೇಗೆ ಸುಸ್ಥಿರವಾಗಿ ಬದುಕನ್ನು ಕಟ್ಕೊಬೋದು ನಮ್ಮ ಬದುಕಿನಲ್ಲಿ ಮತ್ತು ಗ್ರಾಮಗಳನ್ನು ಕೂಡ ಸುಸ್ಥಿರವಾಗಿ ಹೇಗೆ ಅಭಿವೃದ್ಧಿಗಳನ್ನು ಮಾಡ್ಬೋದು ಅನ್ನೋ ಕಾರಣಕ್ಕೆ ಹತ್ತಿರದ ಮುತ್ಲ ಗ್ರಾಮವನ್ನು ಒಂದು ಮಾದರಿ ಗ್ರಾಮವಾಗಿ ಒಂದು 3 ವರ್ಷಗಳ ಕಾಲ ಕೆಲಸ ಮಾಡಿದೆ. ಅದೇ ಥರ ಅಲ್ಲಿರುವಂಥ 3 ಕೆರೆಗಳನ್ನು ಜೀರ್ಣೋದ್ಧಾರ ಮಾಡಿದ್ದೀವಿ, ಒಂದಷ್ಟು ಅರಣ್ಯೀಕರಣ ಆಗಿದೆ ಮತ್ತು ಅಲ್ಲಿನ ಸ್ವಯಂ ಉದ್ಯೋಗದ ತರಬೇತಿಗಳು ನಡೆದಿದೆ. ಶೈಕ್ಷಣಿಕವಾಗಿ ಕೂಡ ಅಲ್ಲಿ ಒಂದಷ್ಟು ಕೆಲಸಗಳನ್ನು ಮಾಡುವ ಪ್ರಯತ್ನವನ್ನು ಮಾಡಿದ್ದೇವೆ. ಅದೇ ಥರ ಸುಮಾರು ಒಂದು 18 ಕೆರೆಗಳನ್ನು ನಾವು ನೇರವಾಗಿ ಜೀರ್ಣೋದ್ಧಾರ ಕಾರ್ಯವನ್ನು ಮಾಡಿದ್ದೇವೆ. ಸಾಗರ, ಹೊಸನಗರ ಮತ್ತು ಒಟ್ಟು ಶಿವಮೊಗ್ಗ ಜಿಲ್ಲೆಯ ಬೇರೆ ಬೇರೆ ತಾಲೂಕುಗಳಲ್ಲಿ ಕೂಡ ಕೆರೆಗಳನ್ನು ಹೂಳೆತ್ತುವ ಕಾರ್ಯವನ್ನು ಮಾಡಿದ್ದೇವೆ. ಅದು ಯಾವುದೇ ಸರ್ಕಾರದ ನೆರವಿಲ್ಲದೇನೆ ಜನ ಮತ್ತು ನಾವು ಸೇರಿ ಹೇಗೆ ಕೆರೆಗಳನ್ನು ಮಾಡ್ಬೋದು, ಏನೆಲ್ಲ ಸಾಧ್ಯತೆಗಳಿದೆ, ಎಲ್ಲವನ್ನು ಸರ್ಕಾರವೇ ಮಾಡುತ್ತೆ ಅನ್ನೋದಕ್ಕಿಂತ ನಾವು ಸೇರಿಕೊಂಡು ನಮ್ಮ ಊರನ್ನು, ನಮ್ಮ ಬದುಕನ್ನು ಹೇಗೆ ಕಟ್ಕೊಬೋದು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಕೆಲಸಗಳನ್ನು ಮಾಡ್ಕೊತ ಬರ್ತಾ ಇದೆ. ಅದೇ ಥರ ಸಾರ ಸಂಸ್ಥೆ ಕಳೆದ 4 ವರ್ಷಗಳಿಂದ ಸುಮಾರು 400 ಜಾತಿಯ ಭತ್ತದ ತಳಿಗಳನ್ನು ಬೆಳ್ಕೊತ ಬರ್ತಾ ಇದ್ದೀವಿ. ಅಂದರೆ ನಮ್ಮ ಸ್ಥಳೀಯವಾಗಿರುವಂಥ ಭತ್ತದ ತಳಿಗಳು ಮತ್ತು ಬೇರೆ ರಾಜ್ಯದಿಂದ ತಗೊಬಂದು ಕೂಡ ಇಲ್ಲಿ ಬೆಳೆಯುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಮುಖ್ಯವಾದ ಅದರ ಉದ್ದೇಶ ನಮ್ಮ ಭಾಗದ ಭತ್ತವನ್ನು ಉಳಿಸುವಂಥದ್ದು. ಮತ್ತು ಭತ್ತ ಒಂದು ಸಮಸ್ಯೆ ಏನು ಅಂದರೆ ನಾವು ಆ ಭತ್ತವನ್ನು ನೆಲಕ್ಕೆ ಹಾಕಿನೇ ತೆಗಿಬೇಕಾಗುತ್ತೆ. ಒಂದು ಪ್ರಿಸರ್ವ್ ಮಾಡಬೇಕು ಅಂದರೆ ಆ ಭತ್ತವನ್ನು ನೆಲಕ್ಕೆ ಹಾಕಿ ತೆಗೆದ್ರೆ ಮಾತ್ರ ಅದು ಪ್ರಿಸರ್ವ್ ಆಗುತ್ತೆ, ಇಲ್ಲಾಂದರೆ ಅದು ನಶಿಸಿ ಹೋಗ್ಬಿಡುತ್ತೆ. ಸೊ ಆ ಕಾರಣಕ್ಕಾಗಿ ನಾವು ಆ ಭತ್ತವನ್ನು ಪ್ರತಿ ವರ್ಷ ನಾಟಿ ಮಾಡಬೇಕು, ಪ್ರತಿ ವರ್ಷ ಅದನ್ನು ಕಟಾವು ಮಾಡಿ ಪ್ರಿಸರ್ವ್ ಮಾಡಲೇಬೇಕಾಗುತ್ತೆ. ಸೊ ಹಾಗಾಗಿ ಇದಕ್ಕೆ ಅಂದರೆ ಭತ್ತದ ತಳಿಗಳನ್ನು ಪ್ರಿಸರ್ವ್ ಮಾಡ್ತಿರೋದಕ್ಕೆ ಮುಖ್ಯ ಉದ್ದೇಶ ನಮ್ಮ ತಳಿಗಳ ಸಂರಕ್ಷಣೆ, ಅವುಗಳಿಂದ ನಮ್ಮ ಆರೋಗ್ಯದ ಮೇಲೆ ಮತ್ತು ನಮ್ಮ ಸಂಸ್ಕೃತಿಯ ಮೇಲೆ ಮತ್ತು ನಮ್ಮ ವಾತಾವರಣಕ್ಕೆ ಆಗುವಂಥ ಪ್ರಯೋಜನಗಳಿಗಾಗಿ ಅವುಗಳನ್ನು ನಾವು ಸಂರಕ್ಷಣೆ ಮಾಡ್ತಾ ಇದ್ದೀವಿ. ಸಾರ ಸಂಸ್ಥೆಯಲ್ಲಿ ಸುಮಾರು 300ಕ್ಕಿಂತ ಅಧಿಕ ಜಾತಿಯ ಬೇರೆ ಬೇರೆ ಜಾತಿಯ ಗಿಡಗಳನ್ನು ನಾವು ಬೆಳೆಸ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಬಿದಿರಲ್ಲೇ 40ಕ್ಕಿಂತ ಹೆಚ್ಚಿನ ವೆರೈಟಿಯ ಬಿದಿರಿದೆ ಮತ್ತು ಒಂದಷ್ಟು ಬಾಳೆ ತಳಿಗಳನ್ನು ತಂದಾಕಿದ್ದೀವಿ. ಈ ಥರದ ಬೇರೆ ಬೇರೆ ಸಸ್ಯವರ್ಗಗಳನ್ನು ಕೂಡ ನಮ್ಮಲ್ಲಿ ಬೆಳೆಯುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. 2017ರಲ್ಲಿ ಮತ್ತು 18ರಲ್ಲಿ 2 ವರ್ಷ ನಾವು ಪರಿಸರ ಜಾಗೃತಿ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಇಡೀ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಬರುವಂಥ ಎಲ್ಲ ಸ್ಕೂಲು ಕಾಲೇಜುಗಳಿಗೆ 1 ಗಂಟೆ 1.5 ಗಂಟೆ ಕಾರ್ಯಕ್ರಮಗಳನ್ನು ಮಾಡ್ತಿದ್ವಿ. ಮತ್ತು ಅವ್ರುಗಳನ್ನು ನಾವು ಪರಿಸರ ಜಾಗೃತಿ ಜಾಥಾ ಅಂತೇಳಿ ಮಾಡ್ತಾ ಇದ್ವಿ, 4 ದಿನ 5 ದಿನ. ಸೊ ಆ ಜಾಥಾಗಳಲ್ಲಿ ಆ ಮಕ್ಕಳಿಗೆ ಒಂದು ಬೇಸಿಕ್ಕಾಗಿ ಪರಿಸರದ ಬಗ್ಗೆ ಒಂದು ಅವೇರ್ನೆಸ್ ಮೂಡಿಸುವಂಥ ಕಾರ್ಯಕ್ರಮಗಳನ್ನು 2 ವರ್ಷ ಮಾಡಿದ್ವಿ. ಅದಾದ ನಂತರ ಕಳೆದ 2023ರಿಂದ ಸಹ್ಯಾದ್ರಿ ಸಂವಾದ ಅಂತೇಳಿ ಸ್ಲೈಡ್ಗಳನ್ನು ಮಾಡಿದ್ದೀವಿ. ಒಂದು 48 ಸ್ಲೈಡ್ಗಳಿದೆ. ಅದರಲ್ಲಿ ಪಶ್ಚಿಮ ಘಟ್ಟಗಳ ಕುರಿತಾಗಿ ಒಂದಷ್ಟು ಸ್ಲೈಡ್ಗಳಿದೆ. ಆ ಸ್ಲೈಡ್ಗಳನ್ನು ನೋಡ್ತಾರೆ ಮಕ್ಕಳು. ಅದರಲ್ಲಿ ಪಶ್ಚಿಮ ಘಟ್ಟಗಳು ವ್ಯಾಪ್ತಿ, ವಿಸ್ತಾರ, ಮತ್ತು ಅಲ್ಲಿನ ಜನರ ಬದುಕು, ಅಲ್ಲಿನ ಜೀವವೈವಿಧ್ಯತೆ ಯಾವ ರೀತಿಯಾಗಿದೆ, ಮತ್ತು ಅಲ್ಲಿನ ಸಮಸ್ಯೆಗಳೇನು, ಈ ಥರದ ವಿಷಯಗಳನ್ನು ಇಟ್ಕೊಂಡು ನಾವು ಆ ಸ್ಲೈಡ್ಗಳನ್ನು ಮಾಡಿದ್ದೀವಿ. ಆ ಸ್ಲೈಡ್ಗಳನ್ನು ಸ್ಕೂಲು ಕಾಲೇಜುಗಳಿಗೆ ತಗೊಂಡೋಗಿ ಅವುಗಳನ್ನು ಮಕ್ಕಳಿಗೆ ತೋರಿಸಿ ಮತ್ತು ಅವರಿಂದ ಒಂದು ಸಂವಾದ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊತಾ ಇದ್ದೀವಿ. ಅದು ಸಾರ್ವಜನಿಕ ಕಾರ್ಯಕ್ರಮಗಳು ಆಗಿದೆ ಮತ್ತು ಸ್ಕೂಲು ಕಾಲೇಜುಗಳಲ್ಲೂ ಮಾಡ್ತಾ ಇದ್ದೀವಿ. ಅವುಗಳನ್ನು ಈಗ ಆಲ್ರೆಡಿ ಶಿವಮೊಗ್ಗ ಜಿಲ್ಲೆ ಮತ್ತು ಉತ್ತರ ಕನ್ನಡ ಮತ್ತು ಉಡುಪಿ, ದಕ್ಷಿಣ ಕನ್ನಡ ಈ ಜಿಲ್ಲೆಗಳಲ್ಲೆಲ್ಲ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ.
ನಮಸ್ಕಾರ. ಸಾರಾ ಸಂಸ್ಥೆ ಎಲ್ಲರೂ ಸೇರುವಂತೆ ತಮ್ಮ ವಿಚಾರಗಳನ್ನು ಹಂಚಿಕೊಳ್ಳುವುದಕ್ಕೆ ಬೇಕಾಗಿರುವಂಥ ಒಂದು ವೇದಿಕೆ. ಈ ವೇದಿಕೆಯಲ್ಲಿ ಕೃಷಿಯ ಬಗ್ಗೆ ಆಗಿರ್ಬೋದು, ನಮ್ಮ ಸುತ್ತಲಿನ ಪರಿಸರದ ಬಗ್ಗೆ ಆಗಿರ್ಬೋದು, ನಮ್ಮನ್ನು ಕಾಡುವ, ನಮಗೆ ಖುಷಿ ಕೊಡುವ ಎಲ್ಲ ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕೆ ಇದೊಂದು ವೇದಿಕೆ. ಇದರಲ್ಲಿ ಶಾಲೆಯ ಮಕ್ಕಳಿಂದ ಹಿಡಿದು ರೈತರು ಕೂಡ ಭಾಗಿಯಾಗ್ತಾರೆ. ಈ ರೀತಿಯ ಒಂದು ವೇದಿಕೆ ಎಲ್ಲ ಹಳ್ಳಿಗಳಲ್ಲಿ ಇರಬೇಕು ಅಂತ, ಅಂದರೆ ಮುಕ್ತವಾಗಿರುವಂಥದ್ದು, ಯಾವುದೇ ಗುಂಪಿಗೆ, ಪಂಗಡಕ್ಕೆ ಅಥವಾ ಧಾರ್ಮಿಕ ಗುಂಪಿಗೆ ಸೇರದೆ ಎಲ್ಲರೂ ಸೇರುವಂಥ ಒಂದು ವೇದಿಕೆ ಅದು ಸಾರಾ ಸಂಸ್ಥೆ. ಇದು ಹೆಚ್ಚಾಗಿ ನಾವು ಪರಿಸರದ ಮೇಲೆ ಒತ್ತು ಕೊಡ್ತಾ ಇದ್ದೀವಿ. ಪಶ್ಚಿಮ ಘಟ್ಟದಲ್ಲಿ ಇರುವಂಥ ನಾವೆಲ್ಲರೂ ಪಶ್ಚಿಮ ಘಟ್ಟ ಅದು ಎಷ್ಟು ಬೆಲೆ ಬಾಳುವುದು, ಅದು ನಮಗೆಲ್ಲ ಎಷ್ಟು ಮುಖ್ಯ, ನಮ್ಮ ಬದುಕಿನ ಅಂಗ ಅದು ಹೇಗೆ ಅನ್ನೋದನ್ನು ನಾವು ಮಕ್ಕಳಿಗೆ ಎಲ್ಲರಿಗೂ ತಿಳಿಸಿಕೊಡುವಂಥ ಒಂದು ವ್ಯವಸ್ಥೆ.